ಏನ್ ಹಿಡ್ದಿಲ್ಲ ತನ ಕೂಗುದ್ ನಿನಗೆ ಕೇಳಿಸ್ಲಿಲ್ಲೇನೋ? ಹಣ್ಣು ತಂದನ ಮಾರಾಕ ಬೇಕೇನ?
ಆ ಅರಿಬೆ ತೆಗೆದು ತೋರ್ಸ್, ನಿಂದು ಗುಂಡು ಗುಂಡ ನ್ಯೂಳ ಅಂತದ ತೋರ್ಸ. ಮತ್ತ ಅಂದಂಗ ನಿನ್ನ ಹೆಸರ?
ನಂದ
ಹ್ಮ್, ನಿಂದ.
ಇದೋಳೆ ಅಡ್ನಾಡಿ ಗಿರಕ್ಕೆ ಗಂಟು ಬಿತ್ರಿ ನಮ್ಮ ಬಾಳಕ್ ರಾಗ ಹೇಳಾಕತ್ತೈತಿ ಅಂತೀನಿ. ಓಯ್ ಹೆಂಗೈತ್ ಮೈಯಾಗ? ನನ್ನ ಹೆಸರು ರಂಗಿ, ರಂಗಿ ಅಂತ. ಅಂದಂಗ ನಿನ್ನ ಹೆಸರು?
ಹಂಗ್ಯಾಕ ತಪ್ಪು ತಿಳ್ಕೊಂಡ ಬಾಯ ಬಿಡಾಕತ್ತೀರಿ? ನ್ಯೂಳಂದ ಗುಂಡು ಗುಂಡ ಅಂತ ತೋರ್ಸಂದೆ.
ಹಿಂಗ
ಅಂದಂಗ ನನ್ನ ಹೆಸರು ಹೇಳ್ಬೇಕ ನಿನಗ?
ಹೇಳ್ ರಾಜ.
ನನ್ನ ಮುತ್ಯಾಗಳು ಏನದಾರು ಏ ರಂಗಪ್ಪ ಅಂತಾರ.
ಹೌದ.
ಅದ್ರಾಗ ನಮ್ಮ ಮಾವುಗಳು ಏನತಿ ಏ ರಂಗ್ಯ ಅಂತಾರ.
ಆಮ್ಯಾಗ
ಅದ್ರಾಗಿನ ನಿಮ್ಮಂತ ಹುಡುಗಿಯರ
ಹುಡುಗ್ಯಾರ
ಏ ರಂಗು ಮಾಮ ಅಂತಾರ ನೋಡ.
ಅಯ್ಯ ನನ್ನ ಕರ್ಮಾರ್ರೆ ಅವನ. ರಂಗ್ಯಾ ಸ್ವಲ್ಪ ಹಿಡಿಬಾರೋ. ಏ ಮುದೇವಿ ತೆಗಿ ಕೈ.
ಹಂಗ್ಯಾಕ್ರಿ ಚೋಳ ಕಡ್ದಂಗ ಮಾಡ್ತೀರಿ?
ಏ ಬಿಕ್ನಾಸಿ ಅಲ್ಲ, ಬುಟ್ಟಿ ಹಿಡಿ ಅಂದ್ರ ನೀನ್ ನನ್ನ ಸೊಂಟನ ಹಿಡಿಯಕ್ ಬರ್ತೀಯಲ್ಲೋ ಅಂತೀನಿ.
ಹೋಲಿ ಬೇಡ, ನಿನ್ನ ಸೊಂಟ ಹಿಡಿದ್ರ ಅದೇನ ಕರಗೋದಲ್ಲ, ಹಿಚಿಕಿದ್ರ ಏನ ಮುರಿಯೋದಲ್ಲ ಅಂದಂಗ.
ಅಣ್ಣ ಅಷ್ಟೋ ತನ ಒದ್ರಕೊಂತ ಇಲ್ಲಿ ತನ ಬಂದದ್ದು ಕೇಳಿಸ್ಲಿಲ್ಲ ನಿನಗ? ಹಣ್ಣು ಮರಕನ ಕೊಡ್ಬೇಕಂತ ಮಾಡಿದ್ದೆ. ಪಟ್ನ ಹಿಡ್ಕೋ, ತಗೋ ಸ್ವಲ್ಪ. ಏನು ಗುಂಡಂದ ರುಚಿ ನೋಡ್ತೀಯೋ? ಆ ಹಣ್ಣು ಏನು ಬಿರುಸಂದ ರುಚಿ ನೋಡ್ತೀಯೋ?
ಅಂತೂ ನನಗ ಕೊಡ್ತಿ ಅಂದಂಗಾತ.
ಕೊಡಾಕ ತಂದಿನಿ ಮಾರಾಯ ಅಲ್ಲಿಂದ ಇಲ್ಲಿ ತನ ಅಂತ ಆಗ ಹೇಳಿ.
ಹ್ಮ್ ಹಂಗಾದ್ರ ಮ್ಯಾಗಿನ ಅರ್ಬಿ ತೆಗದ್ ಗುಂಡು ಗುಂಡ ನ್ಯೂಳಂತದ ತೋರ್ಸ ಮತ್ತ.
ತಗೋ ನೋಡ. ಏ ಮಾರಯ್ಯ ಆಗ ಹೇಳಾಕತ್ತೀನಿಲ್ಲ, ಅಲ್ಲಿಂದ ಇಲ್ಲಿ ತನ ಹಣ್ಣು ಮರಕ ಬಂದಿ ನಾನು, ಬೇಕಂತ ಆಗ ಕೇಳಾಕತ್ತೀನಿ. ನೀನ್ ತಗೋತೀಯೋ? ಮುಂದೆ ನಾನು ವ್ಯಾಪಾರ ಮಾಡಕ್ ಹೋಗ್ಬೇಕ, ಬೇಕೋ ಬೇಡೋ?
ಹಂಗ್ಯಾನ್ ಮಾಡ್ಲಕ್ಕ ಹೋಗ್ಬೇಡ.
ಅಯ್ಯಪ್ಪ ಇಲ್ಲೇ ನಿಂತ್ರ ಬಿಡುವಾರ, ಅಲ್ಲಿ ಬಂದ್ರೆ ನಾನು ಬಿಡ್ತೀರ ನೀವು? ಮಾಡೇ ಬಿಡ.
ಇನ್ನ ನೀ ಕೈಯಾಗ ಕೊಡ್ಬೇಕು,
ಕೈಯ ಕೊಡ್ಬೇಕು,
ಏನ ಮಿದುದಾವೋ ಏನ ಬಿರ್ಸದಾವೋ ನಾನ್ ನೋಡ್ಬೇಕು.
ನೋಡ್ಬೇಕು.
ನಾವು ಮಾತ್ರ ಟುಳುಟ್ಲು ಇದ್ರ ಮಾಡಂಗಿಲ್ಲ, ನಮಗ್ ಬರೇ ಬಿರ್ಸಂತವ ಬೇಕು.
ರಜಾ
ಐಂತ ಆಮ್ಯಾಲ
ಆಮ್ಯಾಗ ಅಂದ್ರ
ನಾ ಮುಂದೆ ಹೋಗಿ ವ್ಯಾಪಾರ ಮಾಡ್ತನಂತ ಹೇಳಿದಿಲ್ಲ, ಅದನ್ನ ಇಲ್ಲೇ ವ್ಯಾಪಾರ ಮಾಡ್ತಾನ ನೋಡ.
ಆ ಹಿಂಗಂದ್ಯಾ? ಮತ್ತೆ ಯಾಕೆ ತಡ ಮಾಡ್ತಿ? ಹೊಳಿ ಚಾಡಸ.
ಲಕ್ಷ್ಮಿ ಶಿರೋಳ ನಿನ್ನ ಮಾರಿ ಸುಪರ ಕಣ್ ಹಾಕ್ಯಾರ ಯಾರ್ಯಾರ. ಲಕ್ಷ್ಮಿ ಶಿರೋಳ ನಿನ್ನ ಮಾರಿ ಸುಪರ ಕಣ್ ಹಾಕ್ಯಾರ ಯಾರ್ಯಾರ.
ಹೌದಾ? ಆ
ನಕ್ಕಾಗ ನಿನ್ನಂತ ಚೆಲುವ್ಯಾರು ಯಾರಿಲ್ಲ ಸುಖ ಜಗದಾಗ, ನಿನ್ನಂತ ಚೆಲುವ್ಯಾರ.
ಹೊಡಿ ಹೊಡಿ ಜಡ್ಸ. ಪಾಪ ಅದು ಮಾಡಾಕ ನಿಂತಿತ್ತು, ಅದನ್ನು ಕೆಡಿಸಿದ್ಯಾ ನೀ?
ಅದ್ ಮುಂದಿರತೈತಿ ಗಜಮ.
ಮಾಡೋರು ಮಾಡಂಗಿಲ್ಲ, ಮಾಡಾಕೂ ಬಿಡಂಗಿಲ್ಲ ನೀನು.
ಗೌಡ್ರ ಕ್ವಾಣಿದ್ದಾಗ ನಾವು.
ಹೇಳವಂಗ ನಿತ್ರ್ಯಾಕ ಏನಾಯ್ತೀಗ? ಹೇಳವಂಗ ಚಂದಂಗೆ.
ಓ ಭಯ್ಯ, ಸಲಾಮ್, ಚಮತ್ಕಾರ ಕೋರಿ.
ಇವ್ಯಾವ ಬಂದಪ್ಪ ಮಗ ಶಿವಪೂಜೆ ಕರಡಿ ಬಿಟ್ಟಂಗ ಈ ಕಮ್ಮಂತ ಹಣ್ಣು ತಿನ್ಬೇಕಂತ ಹೇಳಿ ಮಾಡ್ರ. ಇವಾಗ ಯಾವ ಮತ್ತೆ ಓಣಿ ಅದು ಸಿಗಲಿಲ್ಲ, ಇದ ಓಣಿ ಸಿಕ್ತು, ಕಲ್ಲು ಹಾಕಿದೆ ಮರ, ಅದಕ್ಕೂ ಬಂದ.
ಸಲಾಮ್ ಅಲೈಕುಮ್ ಭಯ್ಯ.
ಆ ನಮಸ್ಕಾರ ನಮಸ್ಕಾರ. ಏನಾಗ್ಬೇಕಪ್ಪ ನನ್ನಿಂದ?
ನಾವು ಈ ಊರಿಗೆ ಹೊಸಬ್ರದೀವ್ರಿ, ಅದಕ್ಕೆ ನಿಮ್ಮನ್ನ ಒಂದೊಂದು ಸ್ವಲ್ಪ ವಿಚಾರ ಮಾಡಿ ಕೇಳ್ಬೇಕಂತ ಬಂದಿದ್ದೀವ್ರಿ.
ಅಂದಂಗ ನಿಮ್ಮ ಹೆಸರ
ನನ್ನ ಹೆಸರು ಕಾಸಿಮಂತ್ರಿ, ಊರ ಕಡಬುಲಟ್ಗಿರಿ.
ಮತ್ತು ತಾಲೂಕಾ ಜಿಲ್ಲಾ?
ಅವು ಮೂರಾ ಬಟ್ಟೆ ರೀ.
ಅಂದಂಗ ನೀ ಆ ಮಾಡೋದೆಲ್ಲ ಮೂರಾ ಬಟ್ಟಿನ ಅಂದಂಗ ಆತು ಬಿಡ.
ರೇ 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 ಅಲ್ಲ, ಹಣ್ಣು ತಿನ್ನಾಕ ನೀ ಶುರು ಮಾಡಿದ್ರ ಅಷ್ಟ್ರಾಗ ಅಡ್ಡ ಮಾಡಿಬಿಟ್ರಲ್ರಿ ಅಂತೀನಿ.
ಅಂದ್ರೆ ತಾವು ಸೇಬುದು ಹಣ್ಣು ಮಾರ್ತಿದ್ದಾವ್.
ಹ್ಞೂ, ಅವರು ಸೇಬು ಹಣ್ಣು ಮಾರ್ತಿದಾವು, ಇವರು ತಾವು ತಿನ್ಬೇಕಂತಿದಾವು.
ನಕೋ ನಕೋ ಭಯ್ಯ, ತಮ್ಮದು ಹೆಸರು ಏನಂತ ಕೇಳ್ತಿದ್ದಾವ್.
ಏಯ್, ನನ್ನ ಹೆಸರು ತಗೋದ ಏನ್ ಮಾಡ್ತಿ?
ಪಾಪ ಯಾಕೆ ಸಿಟ್ಟಿಗೆ ಬರ್ತಿ? ಮಂಡ ಮುಗ್ನಿ ಅಂತವನ ಕರ ಮಾರ್ಯವನ.
ಏ ಏ ಕಮ್ಮಂತ ಹಣ್ಣು ತಿನ್ಬೇಕಂದ್ರ ಅದಕ್ಕೂ ಕಲ್ಲು ಹಾಕಿಬಿಟ್ಟು ಬಂದ.
ಅಲ್ಲ ಮಚ್ಚ ಅಕ್ಕ ಪಾಪ ಆ ಕೊಡಾಕಿನ ತಗೊಳವ ಅವ. ಹೋಗ್ಲಿ ಬಿಡ ಸಾಯಿಬಾ.
ಏ ರಂಗಿ, ಏ ರಂಗಿ,
ಏನ
ಇವು ಹಣ್ಣೆಲ್ಲ ನನಗ ಕೊಡ್ಬೇಕು ಮತ್ತ. ಹಾ,
ಆಗಂಗಿಲ್ಲ ನನಗ.
ನಕೋ ನಕೋ ಚೌಕ್ರಿ, ಅವನಕ್ಕಿಂತಲೂ ನಾವು ಜೀದಾ ರೊಕ್ಕ ಕೊಡ್ತಿದ್ದಾವು, ಅವು ಹಣ್ಣೆಲ್ಲ ನಮಗ ಬೇಕು.
ನೀವಿಬ್ರು ಯಾಕೆ ಜಗಳ ಮಾಡ್ತೀರಿ ಅಂತೀನಿ. ಇಬ್ಬರಿಗೆ ಅವ್ರಿಗೆ ನೀಗ್ಲಿಲ್ಲ ಅಂದ್ರೆ ನೀ ಬರಾಕತ್ತಿಯಪ್ಪ. ಆ ನಿನ್ನ ಕರೆಸ್ತೀನಿ. ಇಬ್ರು ಯಾಕೆ ಜಗಳ ಮಾಡ್ತೀರಿ? ಇಬ್ಬರಿಗೆ ಸಮ ಸರಿ ಹಂಗೆ ಕೊಡ್ತೀನಿ, ಒಟ್ಟು ನೀವು ಜಗಳ ಮಾಡಕ್ ಹೋಗ್ಬೇಡ್ರಿ. ಅಂದಂಗ ನನಗ ಹಣ್ಣಿನ ರೊಕ್ಕ ಇಪ್ಪತ್ತು ರೂಪಾಯಿ ಪಟ್ನ ಕೊಟ್ಟು ಬಿಡ್ಬೇಕಾ ನೀವು?
ಕೊಡ್ತೀವಿ ಕರೆ, ಮೊದಲು ಒಂದು ಮನಸ್ಸು ದಿಲ್ ಖುಷಿ ಆಗಂಗ ಒಂದು ಹೋಗಿಲ್ಲ.
ಅಯ್ಯ, ಎಟ್ಟು ನೀ ಅಂದಿದ್ರ ನಾ ಯಾಕೋ ಅಲ್ಲಿ ಅಲ್ಲಿ
ಅಂದಂಗ ನಿನ್ನ ಹಣ್ಣಿನ ರೇಟನ ಹೇಳಿಲ್ಲ ಮತ್ತೆ.
ನಾನು ಹಣ್ಣಿ ಅವು ಕೇಳ್ಸೈತ್ ನೋಡ್ ನಂದು ಹಣ್ಣಿನ ರೇಟ್ ಇಪ್ಪತ್ತು ರೂಪಾಯಿ ಇಬ್ರು ಕೂಡ ಕೊಡ್ಬೇಕು.
ಬರೇ ಇಟ್ಟನ ನಿಂದ ರೇಟ
ನಂದ ಖಚ್ಚಿ ಕಟ್ಟ ಮಾಡಿನ
ಹಣ್ಣಿಂದ. ಹಣ್ಣಿಂದ ತಪ್ಪು ತಿಳ್ಕೊಬೇಡ, ಹಣ್ಣಿಂದ ಹಣ್ಣಿಂದ. ಹಾ
ರಂಗಪ್ಪಣ್ಣ ಅವ್ರ ಹಣ್ಣಿಂದ ಹೇಳ್ಯಾರು, ಅವ್ರದ್ದು ಹೇಳಿಲ್ಲ.
ಹೆಂಗ ಬಾ
ಹಾಚ
ಅಲ್ಪ ಅವ್ ಹಂಗ ಹೊಡೆದ್ರ ಏನ್ ಮುಚ್ಕೊಂಡ್ ಮುಚ್ಕೊಂಡ ಹೊಡ್ಯಾಕತ್ತಿಯಲ್ಲ,
ಹಾಚ ನಾಯಿಗೆ ಹುಟ್ಟಿದ್ವ.
ನಾವು ಸಾಹೇಬ್ಗಳಪ್ಪ, ಸಾಹೇಬ್ಗಳು.
ಹಾಚ
ಹೊಡೆ ಜಡ್ಸ
ಏ ಕಾಸಿಮ ಗಾತತ್ಲೇ ಗಾತ್.
ಹಾಚ.
ಮಾಡಿದ್ದ ಮರೆತಾಳೋ ಮಾಡಿದ್ದು ಮರೆತಾಳೋ ಒಳ್ಳಿ ಕಡ್ಗ್ಯಾರಿಗೆ ಬಂದಾಳೋ ಅನ್ನ ಮಾರತಾಳೋ ಹುಡುಗುರ ತಲೆಯ ಕೆಡಸತಾಳೋ. ಹೌದು ಗಜಮ
ಜಡ್ಸ
ಬಿಡಬಡ ಗಜಮ ಗಜಮ.
ಹೊಡೆ ಹೊಡೆ.
ಹೌದು ಮಾಡಿದ್ದು ಮರೆತಾಳು ಒಳ್ಳಿ ಕಡ್ಗಾರಿಗೆ ಬಂದಾಳು, ಮಾಡಿದ್ದು ಮರೆತಾಳು ಒಳ್ಳಿ ಕಡ್ಗಾರಿಗೆ ಬಂದಾಳು, ಹೊಟ್ಟಿ ಉರುಸತಾಳು ಬಗಲಾಗ ಕೂಸನ್ನ ತಂದಾಳು, ಹೊಟ್ಟಿ ಉರುಸತಾಳು ಬಗಲಾಗ ಕೂಸನ್ನ ತಂದಾಳು, ಮಾಡಿದ್ದು ಮರೆತಾಳು ಒಳ್ಳಿ ಕಡ್ಗಾರಿಗೆ ಬಂದಾಳು, ಮಾಡಿದ್ದು ಮರೆತಾಳು ಒಳ್ಳಿ ಕಡ್ಗಾರಿಗೆ ಬಂದಾಳು, ಹೊಟ್ಟೆ ಉರುಸತಾಳು ಬಗಲಾಗ ಕೂಸನ್ನ ತಂದಾಳು, ಹೊಟ್ಟೆ ಉರುಸತಾಳು ಬಗಲಾಗ ಕೂಸನ್ನ ತಂದಾಳು. ಏ ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತಿ ನೀ ಟಾಟ. ಕಲಿಸಿದೆ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸಳ ನಂಗ ಮಾಟ. ಕಲಿಸಿದೆ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸಳ ನಂಗ ಮಾಟ. ಮಾಡಿದ್ದು ಮರತಾಳು, ಒಳ್ಳೆ ಕಡೆಗಾರಿಗೆ ಬಂದಾಳು. ಮಾಡಿದ್ದು ಮರತಾಳು, ಒಳ್ಳೆ ಕಡೆಗಾರಿಗೆ ಬಂದಾಳು.
ಹಚ್ಚ ಹಚ್ಚ ನಾಯಿಗೆ ಹುಟ್ಟಿದ್ವ.
ಆ ನಮ್ಮಪ್ಪ ಬಂದು
ಏ ಕಾಶಿಮ ಗಾದ್ಲತ್ತೆ ಗಾದ್ಲ. ಆ ರಂಗಿಯಪ್ಪ ಬಸೇಟ್ ಬರ್ಲ ಹತ್ತದು, ಬಸೇಟ್ ಬರ್ಲ ಹತ್ತ.
ನಮ್ಮ ಅಪ್ಪಲೇ ಬಂದ.
ಏ ನೀವೇ ನಂಜಕ್ ಹೋಗ್ಬಿಡ್ರಿ ರಂಗಪ್ಪಣ, ಅದಕ್ಕೂ ಒಂದು ನಮ್ಮ ಕಡೆ ಐಡಿಯಾ ಇದಾವು.
ಏನಾಯ್ತು ಅನ್ನೋದು ಪಟ್ನ ಹೇಳು, ಬರ್ತಾನು ಪಟ್ನ ಹೇಳ, ಹಂಗ ಮಾಡ್ಬೇಡ.
ನೀವು ಮ್ಯಾಲ ಮ್ಯಾಲ ನಮ್ಮ ಮ್ಯಾಲ ಸಿಟ್ಟಿಗೆ ಬರ್ದಿಲ್ಲ ಅಂದ್ರೆ ಭಯ್ಯ ನಾವು ಐಡಿಯಾ ಹೇಳ್ತಿದಾವ್.
ಏ ಇನ್ನೇನು ದೋಸ್ತಿ ಕೂಡೈತೋ ನಂದ ನಿಂದ, ಪಟ್ನ ಹೇಳು ಏನು ಅನ್ನೋದ.
ಏನ್ ಮಾಡ್ಬೇಕು ಹೇಳು?
ದೊಡ್ಡ ದೊಡ್ಡ ಅಂಗಡಿದು ಒಳಗೆ ಮೂರು ಗೊಂಬೆ ನಿಲ್ಲಿಸಿತಾವ್ ಗೊತ್ತಿದಾವ್.
ಹಾ ಗೊತ್ತದಾವು.
ಹಾ,
ಒಂದ ಕೆಟ್ಟದ್ದನ್ನ ನೋಡ್ಬೇಡ ಅಂತಿದಾವು,
ಒಂದು ಕೆಟ್ಟದ್ದನ್ನ ನೋಡ್ಬೇಡ ಅಂತ ಹೇಳ್ತಿದ್ದಾವು,
ಒಂದು ಕೆಟ್ಟದ್ದನ್ನ ಕೇಳಬೇಡ ಅಂತಿದಾವು,
ಒಂದು ಕೆಟ್ಟದ್ದನ್ನ ಕೇಳಬೇಡ ಅಂತಿದ್ದಾವು,
ಒಂದ ಕೆಟ್ಟದ್ದನ್ನ ಮಾತ್ಬೇಡ ಅಂತಿರ್ತಾವು.
ಇನ್ನೊಂದು ಕೆಟ್ಟದ್ದನ್ನ ಮಾತಾಡಬೇಡ ಅಂತಿದ್ದಾವು.
ಹಂಗ ನಾವು ಮೂರು ಜನ ನಿಂತು ಬಿಡುನು.
ಹಾ
ಹಂಗ ಶೆಟ್ಟಿ ಅವ್ರಪ್ಪ ಕೂನ್ ಹಿಡಿದಿಲ್ಲ ನಮ್ಮನ.
ಮತ್ತೆ ಏನ್ ಮಾಡ್ಬೇಕು ನಾವು ಬಂದ್ರ?
ಹಂಗಾದ್ರೆ ರಂಗು ನೀ ಕಿವಿ ಮುಚ್ಕೋ,
ಹಾ,
ರಂಗಿ ನೀ ಕಣ್ಣು ಮುಚ್ಕೋ, ನಾನು ಬಾಯಿ ಮುಚ್ಕೋತನು.
ಏನ್ ಮಾಡ್ಲಿ?
ಹಚ್ಚ ಹಚ್ಚ. ಅಲ್ಲ, ಹೊತ್ತು ನೆತ್ತಿ ಮ್ಯಾಲ ಬತ್ತು, ನನ್ನ ಮಗಳೇನು ಬಂದಿಲ್ಲ.
ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿರಿ ಮಣಿಯ ಮನಗಳ ಇಂದು ಆರಾಧಿಸು ಆರಾಧಿಸು ರಾಜರತ್ನವೇ. ಆಡಿಸಿ ನೋಡು ತಿಳಿಸಿ ನೋಡು ಎಂದು ಸೋಲದು ಸೋತು ತಿಳಿಯಬಾಗದು.
ಅಲ್ಲ, ಹೊತ್ತು ನೆತ್ತಿ ಮ್ಯಾಲ ಬತ್ತು, ನನ್ನ ಮಗಳು ಗೌಡ್ತು ಅದನ್ನು ಹಣ್ಣು ಮಾರ್ಕೊಂಡು ಬಾತ್ ಹೇಳಿ ಕಳ್ಸೇನಿ. ಖಬರ್ ಗಡಿ ಇನ್ನೂ ಬಂದಿಲ್ಲ ನೋಡ್ರಿ. ಅಲ್ಲ, ಸಾಕು ಸಾಕಾಗಿ ಹೋಯ್ತು ನೋಡ್ರಿ. ಅಲ್ಲ, ಇದೇನ್ರಿಪ್ಪ, ಯಾರೋ ಹಾದ್ಯಾಗ ಗೊಂಬಿ ನಿಲ್ಸ್ಯಾರಲ್ಲ ಇಲ್ಲಿ. ಒಂದು ಬಾಯಿ ಮುಚ್ಕೊಂಡೈತಿ, ಇನ್ನೊಂದು ಕಣ್ಣು ಮುಚ್ಕೊಂಡೈತಿ, ಇನ್ನೊಂದು ಕಿವಿನೂ ಮುಚ್ಕೊಂಡೈತಿ. ಅಲ್ಲ ಇವನ ಅದಕ್ಕೆ ಇದ್ದಿರ್ಬೇಕು. ಗಾಂಧಿ ಮುತ್ಯಾರ ಒಂದು ಮಾತು ಹೇಳ್ಯಾರು. ಏನು ಹೇಳ್ಯಾರಪ್ಪ ಅಂದ್ರೆ, ಕೆಟ್ಟದ್ದನ್ನ ಕೇಳಬೇಡ ಅಂಥೇಳಿ ಇದು ಗೊಂಬಿ ಕಿವಿ ಮುಚ್ಕೊಂಡೈತಿ, ಇನ್ನು ಕೆಟ್ಟದ್ದನ್ನು ನೋಡಬೇಡ ಅಂಥೇಳಿ ಈ ಗೊಂಬಿ ಕಣ್ಣು ಮುಚ್ಕೊಂಡೈತಿ, ಇನ್ನು ಕೆಟ್ಟದ್ದನ್ನು ಮಾತಾಡಬೇಡದು ಯಾರಿಗೆ ಅಂತೇಳಿ ಈ ಗೊಂಬಿ ಬಾಯಿ ಮುಚ್ಕೊಂಡೈತಿ. ಇತ್ತವ್ರು ನೋಡಿ ಸಮಾಜದವ್ರು ಕಲೀಲಿ ಅಂತೇಳಿ ಗಾಂಧಿ ಮುತ್ಯಾರ ಭಾಳ ಚಂದ ಹೇಳ್ಯಾರ್ರಿ. ಅಲ್ಲ, ಇವು ಗೊಂಬೆ ಅದಾವು ಏನು ಇವಕ್ಕೇನು ದೇವ್ ಇವು ಬಡ್ಕೊಂಡು ಹೋಯ್ತು?
ಅಲ್ಲಾಹು ಅಕ್ಬರ್, ಅಲ್ಲಾ ರಸೂಲಿಲ್ಲ, ಮುಂದಿನ ನನಗೆ ಬರುವುದಿಲ್ಲ.
ಅಲ್ಲ ಕಾಸಿಮ್ಯಾ ಮಗನ ಗದ್ಲ ಹಿಡಿಸಿದ್ಲಿ, ಗದ್ಲ ಹಿಡಿಸಿದ್ ನೋಡ.
ಹಂಗಾದ್ರೆ
ಏ ನೀನ ಹೇಳಿದೆಯಪ್ಪ.
ಹಂಗಾದ್ರೆ ಇವು ಗೊಂಬೆ ಅಲ್ಲ, ಶೀಘ್ರಲೇ ಮಕ್ಕಳು.
ಅಪ್ಪ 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 ಅಪ್ಪ
ಕಾಪ ಮೋಸ
ಅಪ್ಪ ನೀನು ಅವ್ನು ಬಾ ತಿಕ್ಬೇಡ ಬಾ ನೋಕತಿ.
ಹೇಳುವ,
ಅಪ್ಪ ನಾ ಏನು ಮಾಡಿಲ್ಲ ಪಪ್ಪ.
ನಿನಗೆ ಇನ್ನೊಂದು ಅವ್ವ ಬೇಕಾಗೈತಿ.
ಅಪ್ಪ ಆ ಕಾಸಿಮ್ದಲ್ಲ ನಾನು ತಪ್ಪಿಲ್ಲ ಪಾಪ, ಆ ಮಾಡಂದ ನಾ ಮಾಡಿನಟ್ಟ.
ಹೇಳ. ಏ ನಿಮ್ಮ ಅವನ ನಾಚಿಗೀಚಿಗೆ ಬರ್ತೈತಲ್ಲ, ಅವನ ಅಪ್ಪನ ಮಾತು ಕೇಳಂಗಿಲ್ಲ, ಇನ್ನು ಕಾಶಿಮೇ ಬೇಕಾದ ನಿನಗ? ಆ ತಿಳಿತೈತಲ್ಲ ನಿನ್ನ ಅವನ? ಆ ಹೊತ್ತು ನೆತ್ತಿ ಮೇಲೆ ಬಂದೈತಿ ಹಣ್ಣು ಮಾರ್ಕೊಂಡು ಬಾ ಅಂತ ಹೇಳೇನಿ. ಈ ಉಡಾಳ ಹುಡುಗರ ಜೋಡಿ ಕೂಡಿ ಇಲ್ಲಿ ಹಟ್ಟಿ ಹೊಡ್ಕೊತ ನಿಂತಿ, ತಿಳಿದಿಲ್ಲ ನಿನಗ?
ನಾ ಏನು ಮಾಡಂಗಿಲ್ಲ ಪಪ್ಪ, ಇನ್ ಮೇಲೊತ್ತು ನಾ ಚುಮ್ಮ ಹೋಗ್ತೀನಿ, ನಾ ಚುಮ್ಮ ಹೋಗ್ತೀನಿ ಪಪ್ಪ.
ನಾ ಹೇಳ್ದಂಗೆ ಕೇಳ್ತಿಲ್ಲ.
ನಿನ್ನಂತ ಅಪ್ಪ ಇಲ್ಲ, ನಿನ್ನಂತ
ಅಂತ ಮಗಳು ಇಲ್ಲ,
ನಿನ್ನಂತ ಅಪ್ಪ ಇಲ್ಲ.
ನಿನ್ನಂತ ಮಗಳು ಇಲ್ಲ. ನೀನೆ ನಂಗೆ ಪ್ರಾಣ, ನೀನೆ ನನ್ನ ಜೀವ, ಯಾವ ದೈವ ತಂದವರವು ಇನ್ನು ನಾನು ಕಾಣೆನು, ನಿನ್ನಂತ ಮಗಳು ಇಲ್ಲ. ಒಂದೊಂದು ಮಾತು ಬೆಲ್ಲ.
ಲ ಲ ಲ ಲ ಲ ಲ ಲ ಲ ಲ ಲ.
ಅಲ್ಲ, ಇದು ನಿನ್ನ ಬುಟ್ಟಿದ ಕಂಟ ಯಾಕೆ ನೆಗ್ಗೈತಿ
ಬರ್ತೀನಿ. ಅಪ್ಪ,
ಹೇಳ?
ನಾ ಏನು ಮಾಡಿಲ್ ಪಪ್ಪ, ತಪ್ಪು.
ಮತ್ ಹೆಂಗ್ ನೆಗಿತಿದ?
ನಾ ತಪ್ಪು ಮಾಡಿಲ್ ಪಪ್ಪ.
ಮತ್ತೇನ್ ಅವ್ರಿಬ್ರು ಭಾಳ ಜಗ್ಗ್ಯಾಡ್ಯಾರ ಬುಟ್ಟಿ
ಬಾವುಕೈ.
ಅವ್ರು ಮಾಡ್ತೀನಿ ಅಂದ್ರು ನಾ ಮಾಡಕ್ ಕೊಡ್ಲಿಲ್ಲ ಪಪ್ಪ.
ಕೊಟ್ಟಿ ಇಲ್ಲ ಒಟ್ಟ.
ಒಟ್ಟ ಮುಟ್ಟಿಲ್ ಪಪ್ಪ.
ಶಾಣ ಭಾಳ ಬಂಗಾರಿ ನೋಡಿ, ಬಿಸಿ ಬಿಸಿ ರೊಟ್ಟಿ ಮಾಡಕ್ಕೆತ್ತ ನಾ ಊಟ ಮಾಡಿ ಗೌಡ್ರ ಮೈಯಾಗ ನಂದು ಕೆಲಸ ಐತಿ.
ಹ್ಮ್ ಕರೆನ ಪಪ್ಪ. ಹ್ಮ್ ನಡಿ
ಹೋಗೋಣ ನಾಡಿ ಈ ಕಡೆ ಹೋಗೋಣ.
ನಡಿ ಪಪ್ಪ. ನಾವು ಕಾಡು ಹೋಗುನು.
ಛತ್ರಿ ಬದ ತೋತಂತ ತಡಿಯೋ ನಿಮ್ದು ಅವನು.
ಆ ಕಾಡು ಬಂದ ಏನ್ ಮಾಡಿ ನನ್ನ ಲವರ್ ಅಲ್ದನು. ಬಾಯ್.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ಹಾದಿಗೆ ಸಾವಿರ ಹುಡುಗ್ಯಾರು ನೋಡತಾರ ಡ್ರೈವರನ.
Hello hello.